ನಮಸ್ತೆ ಎಲ್ಲರಿಗೂ, welcome to Sudha channel. ನಾನಿವತ್ತು ಕಾಳು ಸಾಂಬಾರು ಮಾಡೋಣ, ಮಿಕ್ಸ್ ಕಾಳು ಹಾಕಿ ಸಾಂಬಾರು ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಯಾವ್ಯಾವ ಕಾಳು ಹಾಕಿದ್ದೀನಿ ಅಂದರೆ ಹೆಸರು ಕಾಳು, ಅವರೆಕಾಳು, ಹುಳ್ಳಿಕಾಳು, ಅಳಸಂದ್ರಿ ಕಾಳು ಇಷ್ಟನ್ನು ಹಾಕಿ ಮಿಕ್ಸ್ ಸಾಂಬಾರು ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಾಗಿತ್ತು, ಚೆನ್ನಾಗಿ ಬಂದಿತ್ತು ಸಾರು ಅಷ್ಟೇ. ಆಲೂಗಡ್ಡೆ, ಬದನೆಕಾಯಿ ಇಷ್ಟನ್ನು ಹಾಕಿ ಸಾರು ಮಾಡೋಣ ಅಂತ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಸಲ ಟ್ರೈ ಮಾಡಿ ಈ ಥರ ಕಾಳು ಸಾರು ತುಂಬಾ ಚೆನ್ನಾಗಿ ಟೇಸ್ಟಾಗುತ್ತೆ. ಒಂದು ಕಾಳಿಗೆಲ್ಲ ನಾನು ಒಂದು 2 ಈರುಳ್ಳಿ, ಆಮೇಲೆ ಒಂದು 4ರಿಂದ 5 ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕರಿಬೇವಿದ್ದರೂ ಹಾಕ್ಕೋಬೇಕು. ಕರಿಬೇವು ಸ್ವಲ್ಪ ಹಾಕಿ ಒಂದು 3 ವಿಜಿಲ್ ಬೇಯಿಸ್ಕೊಂಡು, ಆಲೂಗಡ್ಡೆ ಬದನೆಕಾಯಿ ಏನು ಹಾಕಿಲ್ಲ ನಾನು, ಬರೀ ಉಪ್ಪು ಹಾಕಿ ಅಷ್ಟನ್ನು ಬೇಯಿಸ್ಕೊಂಡೆ. ಆಲೂಗಡ್ಡೆ ಬದನೆಕಾಯಿ ಆಮೇಲೆ ಹಾಕೋಣಂತ, ಕಾಳು ಜೊತೆನೇ ಹಾಕಿದ್ರೆ ಅದು ತುಂಬಾ ಜಾಸ್ತಿನೇ ನುಣ್ಣಗಾಗ್ಬಿಡುತ್ತೆ ಅಂಥೇಳಿ ಆಮೇಲೆ ಹಾಕ್ಕೊಳ್ಳೋಣ, ಫಸ್ಟ್ ಕಾಳು ಬೇಯಿಸ್ಕೊಳ್ಳೋಣ ಅಂತ ಬೇಯಿಸ್ಕೊತಾ ಇದ್ದೀನಿ. ಈ ಕಡೆ ಮಸಾಲೆಗೆ ಬಂದು ಸ್ವಲ್ಪ ಹುಣಸೆಹಣ್ಣು, 1.5 ಆಗಷ್ಟು ಈರುಳ್ಳಿ, ಆಮೇಲೆ ಸ್ವಲ್ಪ ತೆಂಗಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಒಂದು 3ರಿಂದ 4 ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಸಾಂಬಾರು ಪುಡಿ, ಒಂಚೂರು ಧನಿಯಾ ಪುಡಿ, ಇಷ್ಟನ್ನು ಹಾಕ್ಕೊಂಡು ಒಂಚೂರು ಚಕ್ಕೆ ಲವಂಗ. ಚಕ್ಕೆ ಲವಂಗ ಅದು ಸ್ವಲ್ಪನೇ ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೋಬಾರ್ದು, ಒಂಚೂರು ಹಾಕ್ಕೋಬೇಕಷ್ಟೇ. ಚಕ್ಕೆ ಲವಂಗ ಇಷ್ಟನ್ನು ಹಾಕಿ ಆಮೇಲೆ ಕಾಳು ನಾವೇನು ಬೇಯಿಸಿಟ್ಕೊಂಡಿರ್ತೀರೋ ಆ ಕಾಳು ಸ್ವಲ್ಪ ಹಾಕ್ಕೋಬೇಕು. ಅಷ್ಟನ್ನು ಹಾಕಿ ಮಿಕ್ಸಿ ಮಾಡಿಕೊಂಡು ತುಂಬ ನುಣ್ಣಗೆ ಮಾಡ್ಕೋಬೇಕು. ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ಏನು ನಾವು ಬೇಯಿಸಿಟ್ಕೊಂಡಿರ್ತೀವೋ ಆವಾಗ ಹಾಕಿ ಮಸಾಲೆ ಕಾಳುಗಳಿಗೆ ಹಾಕಿ ಆವಾಗ ಹಾಕಿ ಆಲೂಗಡ್ಡೆ ಬದನೆಕಾಯಿ ಆವಾಗ ಬೇಯಿಸ್ಕೊಂಡ್ರೆ ಅಷ್ಟೊಂದು ಸಾಫ್ಟಾಗಿರಲ್ಲ, ಥರ ಬೇಯತ್ತ ತಿನ್ನೋ ಥರ ಬೆಂದಿರುತ್ತೆ ಅಷ್ಟೇ. ಕಾಳು ಜೊತೆಗೆ ಆಲೂಗಡ್ಡೆ ಬದನೆಕಾಯಿ ಹಾಕ್ಕೋಬಾರ್ದು, ಹಾಕ್ಕೊಂಡ್ರೆ ಜಾಸ್ತಿ ನುಣ್ಣಗಾಗ್ಬಿಡುತ್ತೆ. ಇದನ್ನೆಲ್ಲ ಹಾಕಿ ಮಸಾಲ ಹಾಕಿ ಆಲೂಗಡ್ಡೆ ಬದನೆಕಾಯಿ ಹಾಕಿ ಒಂದು ಸ್ವಲ್ಪ ಹೊತ್ತು ಇಲ್ಲ ಒಂದು ವಿಜಿಲು ಹಾಕಿಸಿದ್ರೆ ಆಲೂಗಡ್ಡೆ ಬದನೆಕಾಯಿನೂ ಬೆಂದಿರುತ್ತೆ, ಮಸಾಲೆ ಅಷ್ಟೇ ಕಾಳುಗಳಿಗೆಲ್ಲ ಹಿಡ್ದಿರುತ್ತೆ. ನಾನು ಒಂದು ವಿಜಿಲ್ ಹಾಕ್ಕೊಂಡೆ ನಾನು, ಯಾಕಂದರೆ ಕರೆಂಟ್ ಹೋಗ್ಬಿಟ್ಟಿತ್ತು, ತುಂಬ ಲೇಟಾಗಿತ್ತು ಅಡುಗೆ ಮಾಡೋದನ್ನು ಅಷ್ಟೇ. ಕರೆಂಟ್ ಹೋಗಿತ್ತು ಮಧ್ಯಾಹ್ನ, ಎಲ್ಲ ಮಸಾಲೆಗೆ ಹಾಕಿಟ್ಟಿದ್ದೀನಿ, ಕರೆಂಟ್ ಹೋಗ್ಬಿಟ್ಟೈತೆ. ಆಮೇಲೆ ಅಪ್ಪ ಎಷ್ಟೊತ್ತಿಗೆ ಬರುತ್ತೋ ಅಂದ್ಕೊಂಡು ನೋಡಿದ್ರೆ 2:30 3 ಗಂಟೆನೇ ಆಗ್ಬಿಡ್ತು. ತುಂಬ ಲೇಟೇ ಆಗೋಯ್ತು ಕರೆಂಟ್ ಬರೋದು. ಆಮೇಲೆ ಒಂಚೂರು ಹೊಟ್ಟೆ ಬೇರೆ ಹಸಿತಾ ಇತ್ತು ಅಂಥೇಳಿ ಬೇಗನೆ ಮಾಡಿ ಊಟ ಮಾಡಿಬಿಡೋಣ ಅಂಥೇಳಿ ಎಲ್ಲ. ಆಮೇಲೆ ಹಂಗೆ ಒಂದು ವಿಜಿಲ್ ಬಿಟ್ಟೆ ನಾನು. ಒಂದು ವಿಜಿಲ್ ಕೂಗಿಸ್ಬಿಟ್ಟು ಸ್ವಲ್ಪ ಒಗ್ಗರಣೆ ಹಾಕಿದ್ರೆ ತುಂಬ ಟೇಸ್ಟಾಗಿ ಬರುತ್ತೆ ಸಾಂಬಾರು. ಚೆನ್ನಾಗಿ ಬಂದಿತ್ತು ಸಾರು ಮಾತ್ರ, ಸೂಪರಾಗಿತ್ತು. ನೋಡಿ, ಇಷ್ಟ ಆದರೆ ಒಂದು ಸಲ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಒಗ್ಗರಣೆಗೂ ಅಷ್ಟೇ, ಸ್ವಲ್ಪ ಒಂದು ಅರ್ಧ ಈರುಳ್ಳಿ, ಇವಾಗ 2 ಈರುಳ್ಳಿ ಸಾರಿಗೆ ಹಾಕ್ತೀವಿ ಅಂದರೆ 1.5 ಈರುಳ್ಳಿ ಹಾಕಬೇಕು. ಅರ್ಧ ಈರುಳ್ಳಿ ಒಗ್ಗರಣೆಗೆ ಹಾಕ್ಕೋಬೇಕು. ಅರ್ಧ ಈರುಳ್ಳಿ ಒಗ್ಗರಣೆಗೆ ನಾನು ಇಂಗು, ಸ್ವಲ್ಪ ಸಾಸಿವೆ, ಒಂದು ಅರ್ಧ ಈರುಳ್ಳಿ ಇಷ್ಟನ್ನು ಹಾಕಿ ಒಗ್ಗರಣೆ ಕೊಟ್ಟು ಒಗ್ಗರಣೆ ಮಾಡಿದ್ದಿದ್ದು ಅಷ್ಟೇನೆ. ತುಂಬ ಚೆನ್ನಾಗಾಗಿತ್ತು ಸಾರು. ಇದೆಲ್ಲ ಮಾಡಿದಾದಮೇಲೆ ಮೊನ್ನೆ ನಾವೇನು ಒಡವೆ ಅಂಗಡೀಲಿ ಹೋಗಿ ಏನು ತಗೊಂಬಂದ್ರಿ ಅಂತ ತೋರಿಸ್ತೀನಿ. ಏನಂದರೆ ಎರಡು ಇದು ಬೆಳ್ಳಿ ಇವೇ ತಗೊಂಬಂದಿದ್ದು, ಚಿನ್ನ ಅಲ್ಲ ಬೆಳ್ಳಿನೇ ತಗೊಂಡಿದ್ದು. ಎರಡು ಕಾಲ್ಗೆಜ್ಜೆ, ಒಂದು ಜೊತೆ ಕಾಲ್ಗೆಜ್ಜೆ, ಎರಡು bracelet ತಗೊಂಬಂದಿದ್ರಿ. ಅದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ಹೇಗಿದೆ ಅಂತ ಹೇಳಿ. ಸಾರೆಲ್ಲ ಮಾಡಿದಾದಮೇಲೆ ಫಸ್ಟು ಊಟ ಮಾಡ್ಕೊಂಬಿಡೋಣ ಅಂಥೇಳಿ ಊಟನೂ ಮಾಡಿಕೊಂಡೆ ನಾನು. ಊಟ ಮಾಡಿ ಆಮೇಲೆ ತೋರಿಸ್ತೀನಿ ಯಾವ್ದು ಯಾವ್ದು ತಗೊಂಡೆ ಅಂತ ತೋರಿಸ್ತೀನಿ ನಾನು. ತುಂಬ ಚೆನ್ನಾಗಾಗಿತ್ತು ಸಾರು. ಸ್ವಲ್ಪ ಕರೆಂಟ್ ಹೋದ್ಮೇಲೆ ಡ್ರಮ್ಗೆಲ್ಲ ನೀರೆಲ್ಲ ಖಾಲಿಯಾಗಿತ್ತು ಅಂತೇಳಿ ಡ್ರಮ್ಗೆಲ್ಲ ನೀರಲ್ಲಿ ಹಿಡ್ದ್ಬಿಟ್ಟು ತುಂಬ ಲೇಟಾಗಿ ಬರ್ತಾಯಿದೆ. ಈಗ ತುಂಬಾ ಹೋಗ್ತಾಯಿದೆ ಕರೆಂಟು, ದಿವಸ ಹೋಗ್ತಾಯಿದೆ. ಊಟ ಎಲ್ಲ ಆದಮೇಲೆ ನಾನು ಆಮೇಲೆ ಮತ್ತೇನಿಲ್ಲ, ಅದನ್ನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗು. ಊಟ ಎಲ್ಲ ಮಾಡಿದ್ದಾಯಿತು. ಇದೇ ಚೈನ್ ತಗೊಂಡಿದ್ದು ನಾವು ಮೊನ್ನೆ. ಇದು ಬೆಳ್ಳಿದು. ಅಯ್ಯೋ, ಇದು ಒಂದು 15, ಒಂದು 9 ದಿವ್ಸದ ಮಗುಗಿದು ಕಾಲು ಚೈನು. ಈ ಥರ ಫುಲ್ಲು ಗೆಜ್ಜೆ ಇರೋದು ತಗೊಂಡಿದ್ದೀನಿ. ಚೆನ್ನಾಗಿತ್ತು, ತುಂಬಾ ಚೆನ್ನಾಗೈತೆ ಗೆಜ್ಜೆ. ಗಟ್ಟಿಯಾಗೂ ಇತ್ತು, ತೆಳುವಾಗಿ ಇತ್ತಿಲ್ಲ, ತುಂಬ ಗಟ್ಟಿಯಾಗೇ ಇತ್ತು. ತುಂಬ ಚೆನ್ನಾಗೂ ಇತ್ತು ಚೈನು. ಬೆಳ್ಳಿದೆ ಎರಡು ತಗೊಂಡಿದ್ದು, ಬೆಳ್ಳಿದೆ ತಗೊಂಡೆ, ಚಿನ್ನದೇನು ತಗೊಳ್ಳಿಲ್ಲ. ಇದು bracelet ಬಂದು ನಮ್ಮ ಹುಡುಗಿಗೆ, ಕೀರ್ತಿ ಕಿರಣ್ಗೆ, ನಮ್ಮ ಮಕ್ಳಿಗೆ ತಗೊಂಡಿದ್ದು ನಾನು. ತುಂಬ ದಿವಸದಿಂದ ಅನ್ಕೊತಾ ಇದ್ದೆ ತಗೋಬೇಕು ತಗೋಬೇಕು ಅಂತ. ಸರಿ, ಹಂಗೆ ಈ ಮಗುಗೂ ತಗೊತಾ ಇದ್ರಲ್ಲ, ಹಂಗೆ ಇವರಿಬ್ರಿಗೂ ತಗೊಳ್ಳೋಣ ಅಂಥೇಳಿ ಇದನ್ನು ಹಂಗೆ ತಗೊಂಡೆ. ಡಿಸೈನು ಅಷ್ಟೇ, ನಾನು ಅವ್ರು ಡೈಲಿ ಯೂಸ್ ಮಾಡ್ತಾರೆ ಅಂತ ಸ್ವಲ್ಪ ಗಟ್ಟಿದೇ ತಗೊಂಡೆ. ಡೈಲಿ ಯೂಸ್ ಮಾಡಬೇಕಾದ್ರೆ ಸ್ವಲ್ಪ ಗಟ್ಟಿದೇ ತಗೋಬೇಕು. ಅದು ಕೊಕ್ಕಿ ಏನು ಬಂದಿದೆ ಅದು ಗಟ್ಟಿಯಾಗಿದ್ರೇ ಸ್ವಲ್ಪ 2 ದಿನ ಬಾಳಿಕೆ ಬರೋದು. ತೆಳುವಾಗಿದ್ದರೆ ಮುರಿದೋಗ್ಬಿಡುತ್ತೆ, ಇಲ್ಲಾಂದರೆ ಕಟ್ಟಾಗ್ಬಿಡುತ್ತೆ ಅಂತ ಕೊಂಡಿಗಳು ಸ್ವಲ್ಪ ಗಟ್ಟಿಯಾಗಿರೋಂಥದ್ದೇ ತಗೊಂಡಿದ್ದೀನಿ. ತುಂಬ ಚೆನ್ನಾಗಿತ್ತು bracelet. ಎರಡೂ ಒಂದೇ ಥರ ತಗೊಂಡೆ. ಬೇರೆ ಬೇರೆ ತಗೊಂಡ್ರೆ ಅದು ಅದು ಬೇಕು ಇದು ಬೇಕು ಅಂತಾರೆ ಅಂತ ಇಬ್ರಿಗೂ ನಾನು ಒಂದೇ ಥರನೇ ತಗೊಂಡೆ.
ಚೈನು ಅಷ್ಟೇ, ಚೈನು ಚೆನ್ನಾಗಿತ್ತು, bracelet ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಇತ್ತು. ಈ ಥರ ಹಿಡಿತೆ ಡಿಸೈನು ಅಷ್ಟೇ ಚೆನ್ನಾಗೈತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ.